ಧರ್ಮಸ್ಥಳ ವಿಷಯಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರ SIT ನೇಮಕ ಮಾಡಿದೆ. ಅದನ್ನು ನಾವು ಸ್ವಾಗತಿಸ್ತೀವಿ. ತನಿಖೆ ಪ್ರಾಮಾಣಿಕವಾಗಿ, ಪಾರದರ್ಶಕವಾಗಿ ನಡೀಲಿ. ತಪ್ಪು ಯಾರೇ ಮಾಡಿದ್ರು ತಪ್ಪಿಗೆ ಶಿಕ್ಷೆ ಆಗಲಿ. ಅದನ್ನು ಯಾರು ನಾವು ತನಿಖೆಯಲ್ಲಿ ಮಧ್ಯಪ್ರವೇಶ ಮಾಡಲ್ಲ. ಆದರೆ ತನಿಖೆಗೆ ಮುಂಚೆನೆ ಕೆಲವರು ತನಿಖೆನೂ ನಡೆಸಿ ಜಡ್ಜ್ಮೆಂಟು ಕೊಡೋ ಪ್ರವೃತ್ತಿ ಇದೆಯಲ್ಲ, ಅದು ಸ್ವೀಕಾರಾರ್ಹ ಅಲ್ಲ. ಧರ್ಮಸ್ಥಳದಂಥ ಸಂಸ್ಥೆಯನ್ನೇ ಅನುಮಾನಿಸುವ, ಸಂಸ್ಥೆಯ ಮುಖ್ಯಸ್ಥರನ್ನೇ ತಪ್ಪಿತಸ್ಥರು ಅನ್ನೋ ರೀತಿಯಲ್ಲಿ ಬಿಂಬಿಸುವ ಷಡ್ಯಂತ್ರದ ವಿರುದ್ಧ ನಾವಿದ್ದೀವಿ. ತಪ್ಪು ಯಾರನ್ನ ಮಾಡಿದರೆ ತಪ್ಪಿಗೆ ಶಿಕ್ಷೆ ಆಗಲಿ. ಈಗ ನಾನು ಚಿಕ್ಕಮಂಗ್ಳೂರಿನಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡಬೇಕಾದ್ರೆ ಪತ್ರಕರ್ತರು ಕೇಳಿದ ಪ್ರಶ್ನೆಗಳಿಗೆ ಹೇಳಿದೆ, ಅದು ನಮ್ಮ ಅನುಭವವೇದ್ಯವಾಗಿರೋ ಸಂಗತಿನ ಹೇಳಿದೆ. ಧರ್ಮೋತ್ಥಾನ ಟ್ರಸ್ಟು 293 ಪ್ರಾಚೀನ ದೇವಾಲಯಗಳನ್ನು ಪುನರ್ನಿರ್ಮಾಣ ಮಾಡಿದೆ. ಅದರಲ್ಲಿ ನನ್ನ ಕ್ಷೇತ್ರದ ಅಂಬಳೆ, ಕಳಸಾಪುರ, ಆಮೇಲೆ ಕಡೆಕಾಲುವೆ ದೇವಾಲಯ, 3 ದೇವಾಲಯವೂ ಸೇರಿದಂತೆ ನನ್ನೂರಿನ ಚೋಳರ ಕಾಲದ ಸುಗ್ಗಿಕಲ್ಲನ್ನು ಬಿದ್ದೋಗ ಹಂತದಲ್ಲಿತ್ತು. ಬರೀ 50,000 ಕಟ್ಟಿದ್ವಿ. ಉಳಿದೆಲ್ಲ ಕೆಲಸವನ್ನು ಧರ್ಮೋತ್ಥಾನ ಟ್ರಸ್ಟ್ ಮಾಡ್ತು. ಆ ರೀತಿ 293 ಪ್ರಾಚೀನ ಹೊಯ್ಸಳರ ಕಾಲದ, ಚೋಳರ ಕಾಲದ ದೇವಾಲಯಗಳ ಪುನರುತ್ಥಾನ ಮಾಡಿದೆ. ಇದು ಸುಳ್ಳ ಇದು? ಹಾಗೇನೆ 55 ಲಕ್ಷ ಸೆಲ್ಫ್ ಹೆಲ್ಪ್ ಗ್ರೂಪು ಮೆಂಬರ್ಗಳು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಜೊತೆಗೆ ಜೋಡಿಸ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. 900 ಕೆರೆಗಳನ್ನು ಜೀರ್ಣೋದ್ಧಾರ ಮಾಡೋ ಕೆಲಸವನ್ನು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಮಾಡಿದೆ. 13,900 ಸಾಮೂಹಿಕ ವಿವಾಹಗಳು ನೆರವೇರಿದ್ದಾವೆ. ಇದು ಒಳ್ಳೆ ಕೆಲಸ ಅಲ್ವಾ? ಈ ಹಿನ್ನೆಲೆಯಲ್ಲಿ ನಾನು ಹೇಳಿದೆ, 13,000 ದೇವಾಲಯಗಳಿಗೆ 144 ಕೋಟಿ ರೂಪಾಯಿ ಧನ ಸಹಾಯ ಮಾಡಿದ್ದಾರೆ. ಸರ್ಕಾರ ಅಲ್ಲ ಧರ್ಮಸ್ಥಳ, ಆದರೆ ಸಮಾಜದ ಭಾಗವಾಗಿ ಇಷ್ಟೆಲ್ಲ ಕೆಲಸವನ್ನ ಅವರು ಮಾಡಿದ್ದಾರೆ. ಏನು ಭಕ್ತರು ಕೊಟ್ಟಂತ ಭಕ್ತಿಯ ಕಾಣಿಕೆಯನ್ನು ನಮ್ಗೆ ಕೊಟ್ಟರ ತೆರಿಗೆಗೆ ಅಕೌಂಟಬಿಲಿಟೀಸ್ ಇಲ್ಲದೆ ಇರುವಂಥ ಸರ್ಕಾರಗಳನ್ನು ನಾವು ನೋಡ್ತಾ ಇದ್ದೀವಿ. ಆದ್ರೆ ಭಕ್ತರು ಕೊಟ್ಟ ಕಾಣಿಕೆಯನ್ನ ಮತ್ತೆ ವಾಪಸ್ಸು ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ವರವು ಪಡೆದವರಂತೆ ಕಾಣಿರು ಅನ್ನೋ ರೀತಿಯಲ್ಲಿ ಅವರು ಒಳ್ಳೆ ಕೆಲಸ ಮಾಡಿರೋದನ್ನ ಹೇಳಲೇಬೇಕಲ್ಲ ನಾವು. ಹಾಗಾಗಿಯೇ ನೋಡಿ, ಧರ್ಮಸ್ಥಳ ಅಂತ ಹೇಳಿದ್ರೆ ಅದೊಂದು ಧರ್ಮ, ಸಂಸ್ಕೃತಿ, ಸಂಸ್ಕೃತಿಯ ಪರಂಪರೆಯ ಒಂದು ಭಾಗ ಅಂತ ಲಕ್ಷಾಂತರ ಜನ ಭಕ್ತರು ಅದನ್ನು ಶ್ರದ್ಧೆ ಕೇಂದ್ರವಾಗಿ ನೋಡ್ತಾರೆ. ನಾವು ಯಾವುದನ್ನು ಜಾತ್ಯತೀತತೆ ಅಂತ ಹೇಳ್ತೀವೋ ಅದರ ಸಾಕಾರ ಆಗಿರೋದನ್ನು ನಾವು ಕಣ್ಣೆದುರುಗಡೆ ನೋಡ್ಬೋದು. ಮಂಜುನಾಥ ಶೈವ ಪರಂಪರೆಗೆ ಸೇರಿದ್ರೆ ವೈಷ್ಣವ ಪರಂಪರೆಯ ಅರ್ಚಕರು ಪೂಜೆ ಮಾಡ್ತಾರೆ, ಜೈನ ಪರಂಪರೆಯವರು ನೇತೃತ್ವ ವಹಿಸ್ತಾರೆ. ಎಷ್ಟೋ ದೇವಾಲಯಗಳು ಕೋರ್ಟ್ ತೀರ್ಪು ಕೊಟ್ಟು ಎಲ್ರಿಗೂ ಮುಕ್ತ ಆಗಬೇಕು, ಯಾವುದೇ ಜಾತೀಯತೆ ಅಸ್ಪೃಶ್ಯತೆಗೆ ಜಾಗ ಇರಬಾರ್ದು ಅಂತ ಹೇಳಿದ ನಂತರವೂ ಕೂಡ ಅಸ್ಪೃಶ್ಯತೆಯನ್ನ ಜಾತೀಯತೆಯನ್ನ ಆಚರಿಸ್ತಕ್ಕಂಥ ದೇವಾಲಯಗಳು ಕಣ್ಣೆದುರುಗಡೆ ಇರಬೇಕಾದ್ರೆ ನ್ಯಾಯಾಲಯದ ತೀರ್ಪು ಬರೋದಕ್ಕೆ ಮುಂಚೆನೆ ಸಂವಿಧಾನದ ಆಶಯಕ್ಕೆ ತಕ್ಕಂತೆನೆ ಅಲ್ಲಿ ಸಹಪಂಕ್ತಿ ಭೋಜನದ ವ್ಯವಸ್ಥೆಯನ್ನು ತಂದಿದ್ದನ್ನ ನಾವು ಸಾಮಾಜಿಕ ಕ್ರಾಂತಿ ಅಂತ ಒಪ್ಕೊಳ್ಳೇಬೇಕಲ್ವಾ? ಈ ನೆಲೆಯಲ್ಲಿ ನಾನು ಅದನ್ನು ಹೊಗಳುವಂಥ ಕೆಲಸವನ್ನ ಮಾಡಿದ್ದೇನೆ. ಆ ಧರ್ಮಸ್ಥಳ ಸಂಸ್ಥೆ ಕೊಡ್ತಿರುವಂಥ ಶಿಕ್ಷಣ, ಆರೋಗ್ಯದ ವಿಷಯದಲ್ಲಿ ತೋರಿಸ್ತಿರ್ತಕ್ಕಂಥ ಕಾಳಜಿಯನ್ನು ಆಧರಿಸಿ ಹೊಗಳಿದ್ದೇನೆ. ಒಂದು ವೇಳೆ ಯಾರಾದರೂ ಧರ್ಮಸ್ಥಳದ ಹೆಸರಿನಲ್ಲಾಗಲಿ ಧರ್ಮಸ್ಥಳದ ಸಂಸ್ಥೆ ಹೆಸರಿನಲ್ಲಾಗಲಿ ಮಾಡಬಾರ್ದು ಕೆಲಸ ಮಾಡಿದ್ರೆ ಕಾನೂನು ಎಲ್ರಿಗೂ ಒಂದೇ, ತನಿಖೆ ನಡೆಸಿ ಕ್ರಮ ತಗೊಳ್ಳಿ, ಸೌಜನ್ಯ ಪ್ರಕರಣಕ್ಕೂ ನ್ಯಾಯ ಸಿಗಲಿ, ಇನ್ಯಾವುದೇ ತಪ್ಪಿತಸ್ತು ತಪ್ಪು ಮಾಡಿ ಮುಚ್ಚಾಕಿದ್ರೆ ಆ ಪ್ರಕರಣಕ್ಕೂ ನ್ಯಾಯ ಸಿಕ್ಕಲಿ. SIT ಪ್ರಾಮಾಣಿಕವಾಗಿರ್ತಕ್ಕಂಥ ಪಾರದರ್ಶಕವಾಗಿರ್ತಕ್ಕಂಥ ತನಿಖೆಯನ್ನು ಮಾಡಲಿ. ಯಾರು ಯೂಟ್ಯೂಬ್ನಲ್ಲಿ ಧರ್ಮಸ್ಥಳವನ್ನು ಅವಹೇಳನ ಮಾಡ್ತಿದ್ರು ಅವ್ರ ಹತ್ರ ಇರೋ ಸಾಕ್ಷ್ಯವನ್ನೇ SITಗೆ ಒದಗಿಸ್ಲಿ. ಅಲ್ಲಿ SIT report ಮಾಡಲಿ, ತಪ್ಪು ಯಾರು ಮಾಡಿದ್ದಾರೆ ಅಂತ ನ್ಯಾಯಾಲಯ ತೀರ್ಪು ತಗೊಳ್ಳಿ. ಆದರೆ ತನಿಖೆನೂ ಅವರೇ ನಡೆಸೋದು, ತನಿಖೆ ತೀರ್ಪು ಅವರೇ ಕೊಡೋದು. ಆ ತನಿಖೆ ಕೊಟ್ಟು ಮಾಡಿ ತೀರ್ಪು ಕೊಡುವಂಥ ಕೆಲಸವನ್ನ ಮಾಡಿ ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರ್ತಕ್ಕಂಥದ್ದನ್ನ, ಭಕ್ತರ ಭಾವನೆಗಳಿಗೆ ಅನುಮಾನ ಬರುವ ರೀತಿಯಲ್ಲಿ ವರ್ತಿಸ್ತಕ್ಕಂಥದ್ದನ್ನ ಅದು ಒಪ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲದೆ ಇರೋ ಸಂಗತಿ. ಹಾಗಾಗಿ SIT ತನಿಖೆಯನ್ನು ನಾವು ಸ್ವಾಗತಿಸ್ತೇವೆ. ಇನ್ನು ಕೆಲವರು ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖೆ ಆಗಬೇಕು, ಮಾನಿಟರ್ ಮಾಡಬೇಕು ಅಂತ ಹೇಳಿದ್ದಾರೆ. ಅದು ಬೇಕಾರಾಗಲಿ, ನಮಗೇನು ಅನುಮಾನ ಇಲ್ಲ. ಯಾರು ಬೇಕು ನ್ಯಾಯಾಧೀಶರು, ಹಾಲಿ ಹೈಕೋರ್ಟ್ ನ್ಯಾಯಾಧೀಶರೇ SIT ತನಿಖೆಯನ್ನು ಮಾನಿಟರ್ ಮಾಡಲಿ. ಅದು ಬಿಟ್ಟು ಧರ್ಮಸ್ಥಳವನ್ನು ತೇಜೋವಧೆ ಮಾಡೋದನ್ನ ಅಥವಾ ವಿಚಾರಣೆ ಇಲ್ಲದೆ ಗಲ್ಲಿಗೇರಿಸೋದನ್ನ ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ಇನ್ನು ಮುಂದೆಯೂ ಯಾರಾದರೂ ಆ ಥರದ್ದು ಮುಂದುವರಿಸಿದ್ರೆ ಅದ್ರ ಬಗ್ಗೆ ಸಜ್ಜನರ ಮೌನ ದುರ್ಜನರಿಗೆ ದಾರಿಯಾಗೋದಕ್ಕೆ ನಾವು ಅವಕಾಶ ಕೊಡೋದಿಲ್ಲ ಅಂತಕ್ಕಂಥ ಎಚ್ಚರಿಕೆ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.